ಸ್ವಾಗತಿಸುತ್ತಾ, ಇವತ್ತು ನವೋದಯ ವಿದ್ಯಾಲಯ ವಸತಿ ಸಮಿತಿ ಅವರು ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಶಿಕ್ಷಣ ಸಚಿವಾಲಯ ಅಧೀನ ಸ್ವಾಯತ್ತ ಸಂಸ್ಥೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ವಿಭಾಗ, ಭಾರತ ಸರ್ಕಾರ, ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ 2026-27ನೇ ಸಾಲಿಗೆ ಆಯ್ಕೆ ಪರೀಕ್ಷೆಯ ಮೂಲಕ 6ನೇ ತರಗತಿಗೆ ಪ್ರವೇಶಕ್ಕಾಗಿ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. 2026-27ನೇ ಪ್ರವೇಶ ಅಧಿಸೂಚನೆಗಳ ಏನೇನು ಇವೆ ಅಂತಕ್ಕಂಥದ್ದು ಈ ಒಂದು ಪ್ರಮುಖ ಘೋಷಣೆಗಳು. ಅದರಲ್ಲಿ ಈ ಸಾಮಾನ್ಯ ವಿಶೇಷ ಲಕ್ಷಣಗಳು ನೋಡಿ. ಈ ಸಾಮಾನ್ಯ ವಿಶೇಷ ಲಕ್ಷಣಗಳಲ್ಲಿ ಒಂದನೇದು, ಪ್ರತಿ ಜಿಲ್ಲೆಯಲ್ಲಿ ಸಹಶಿಕ್ಷಣ ವಸತಿ ಶಾಲೆಗಳು. ಎರಡನೇದು, ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕ ವ್ಯವಸ್ಥೆ. ಮೂರನೇದು, ಉಚಿತ ಶಿಕ್ಷಣ, ಆಹಾರ ಮತ್ತು ವಸತಿ ವ್ಯವಸ್ಥೆ. ನಾಲ್ಕನೇದು, ವಲಸೆ ಯೋಜನೆಯ ಮೂಲಕ ವೈವಿಧ್ಯಮಯ ಸಾಂಸ್ಕೃತಿಕ ವಿನಿಮಯ, ಕ್ರೀಡೆ, ಆಟೋಟಗಳಿಗೆ ಉತ್ತೇಜನೆ. ಇಲ್ಲಿ ನಾಲ್ಕನೇದು NCC, National Cadet Corps, Scouts, Guides ಮತ್ತು NSS, National Service Scheme, ಇವೆಲ್ಲ ಸಾಮಾನ್ಯ ವಿಶೇಷ ಲಕ್ಷಣಗಳಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಹತೆಗಳು ಏನಿವೆ ಅನ್ನೋ ಹಾಗಿದ್ರೆ, ಅದರಲ್ಲಿ ಒಂದೊಂದು ಅಭ್ಯರ್ಥಿಯು ಕಾರ್ಯನಿರ್ವಹಿಸುತ್ತಿರುವ ಸಂಬಂಧಿಸಿದ ಜವಾಹರ್ ನವೋದಯ ವಿದ್ಯಾಲಯಗಳ ಆಯಾ ಜಿಲ್ಲಾ ಜಿಲ್ಲೆಯ ವಿಶ್ವಾಸಾರ್ಹ ನಿವಾಸಿಗಳೇ ಆಗಿರಬೇಕು ಮತ್ತು 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ಅದೇ ಜಿಲ್ಲೆಯ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿರಬೇಕು. ಎರಡನೇದು, ವಿದ್ಯಾರ್ಥಿಯು 3 ಮತ್ತು 4ನೇ ತರಗತಿಯಲ್ಲಿ ಪೂರ್ಣ ಶೈಕ್ಷಣಿಕ ವರ್ಷವನ್ನು ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಶಾಲೆಗಳಲ್ಲಿ ಪೂರ್ಣ ಅವಧಿ ಶಾಲಾ ಶಿಕ್ಷಣ ಪಡೆದು ತೇರ್ಗಡೆ ಹೊಂದಿರಬೇಕು. ದಿನಾಂಕ 1-5-2014ರಿಂದ 31-7-2016ರ ಮಧ್ಯೆ ಜನನವಾಗಿರಬೇಕು. ಈ ಎರಡು ದಿನಗಳ ಸೇರಿ, ಅಂದರೆ 1ನೇ ತಾರೀಕು ಮತ್ತು 31 ಎರಡು ದಿನಗಳ ಸೇರಿ. ವಿದ್ಯಾರ್ಥಿಗಳು ನೋಂದಣಿ ಮತ್ತು ವಿವರಕ್ಕಾಗಿ ಕೆಳಗೆ ಕೊಟ್ಟಿರ್ತಕ್ಕಂಥ ಲಾಗಿನನ್ನು ಆಯ್ಕೆ ಮಾಡಿಕೊಂಡು ಅವರು ಈ ಲಾಗಿನ್ದಲ್ಲಿ ಅರ್ಜಿಗಳನ್ನು ಹಾಕಬೇಕಾಗಿರ್ತಕ್ಕಂಥದ್ದು. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 29-7-2025ರಂದು. ಈ ಒಂದು ವಿಶೇಷ ಲಕ್ಷಣಗಳೇನಿದೆ ಅಂತ ಈ ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಈ ಒಂದು ಗುಣಮಟ್ಟದ ಶಿಕ್ಷಣ ಮೇಲೆ ವಿಶೇಷ ಕೊಟ್ಟಿರುವುದ ಪರಿಣಾಮ ಏನಾಗಿದೆ ಅನ್ನೋ ಹೋಗಿದರೆ, ಇಲ್ಲಿ JEE mains, JEE ಅಂತಂದರೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ದಲ್ಲಿ 2025ರಲ್ಲಿ 12,103 ವಿದ್ಯಾರ್ಥಿಗಳಲ್ಲಿ 4,492 ವಿದ್ಯಾರ್ಥಿಗಳು, ಅಂದರೆ 37.11% ವಿದ್ಯಾರ್ಥಿಗಳು ಅರ್ಹತೆ ಪಡೆದಿದ್ದಾರೆ ಅಥವಾ ತೇರ್ಗಡೆ ಹೊಂದಿದ್ದಾರೆ. ಅದೇ JEE advanced 2024ರಲ್ಲಿ 3,126 ವಿದ್ಯಾರ್ಥಿಗಳಲ್ಲಿ 1,083, ಅಂದರೆ 34.64%ದಲ್ಲಿ ವಿದ್ಯಾರ್ಥಿಗಳನ್ನು ಅರ್ಹತೆಗಳು ಪಡೆದಿದ್ದಾರೆ. ನೀಟ್ ಅಂದರೆ National Eligibility cum Entrance Test. ಈ ಒಂದು ಎಂಟ್ರೆನ್ಸ್ ಟೆಸ್ಟ್ದಲ್ಲಿ 2024ರಲ್ಲಿ 24,529 ವಿದ್ಯಾರ್ಥಿಗಳಲ್ಲಿ 19,183 ವಿದ್ಯಾರ್ಥಿಗಳು, ಅಂದರೆ ಇದಕ್ಕೆ ಹೋಲಿಕೆ ಮಾಡಿ ನೋಡಿದಾಗ 8.03%ದಲ್ಲಿ ವಿದ್ಯಾರ್ಥಿಗಳು ಅರ್ಹತೆ ಪಡೆದಿದ್ದಾರೆ ಅಥವಾ ಪಾಸ್ ಆಗಿದ್ದಾರೆ. ಅದೇ ರೀತಿ ಬೋರ್ಡ್ ಎಕ್ಸಾಮ್ ಅನ್ನು ಹೋಗಿದರೆ SSLC, Secondary School and Leaving Certificate ಮತ್ತು PUC, Pre University Board, ಅಂದರೆ ಪದವಿ ಪೂರ್ವ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶವನ್ನು ಪಡ್ಕೊಂಡಿರ್ತಕ್ಕಂಥದ್ದು 2024-25ರಲ್ಲಿ. SSLCಯಲ್ಲಿ 99.4, PUCಯಲ್ಲಿ 99.29. ಇಲ್ಲಿ ಮೀಸಲಾತಿ ಈ ರೀತಿ ಇದರ ವಿಶೇಷ ಆಗಿರ್ತಕ್ಕಂಥದ್ದು. ಮೀಸಲಾತಿ ಅನ್ನುವಾಗಿದ್ರೆ ಜಿಲ್ಲೆಯಲ್ಲಿ ಕನಿಷ್ಠ 75% ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಂದ ತುಂಬಲಾಗುವುದು. ಎರಡನೇ, ಸರ್ಕಾರ ನಿಯಮದಲ್ಲಿ SC, ST, OBC, ದಿವ್ಯಾಂಗ ಅಭ್ಯರ್ಥಿಗಳಿಗೆ ಮೀಸಲಾತಿ ಇದೆ. ಅಂದರೆ Schedule Caste and Schedule Tribals, other backward classes, ದಿವ್ಯಾಂಗ ಅಂತಾರೆ ಅಂಗವಿಕಲ ಅಥವಾ ಹ್ಯಾಂಡಿಕ್ಯಾಪ್ ವಿದ್ಯಾರ್ಥಿಗಳಿಗೆ ಮೀಸಲಾತಿ ಇದೆ. ಅದೇ ರೀತಿ ಕನಿಷ್ಠ 1/3ರಷ್ಟು ಸ್ಥಾನಗಳು ಬಾಲಕಿಯರಿಗೆ ಮೀಸಲಾತಿ ಇದೆ. ಅಂದರೆ ಉದಾಹರಣೆ 10ರಲ್ಲಿ ಮೂರು ಭಾಗ ಅಂದರೆ ಏಳು ವಿದ್ಯಾರ್ಥಿಗಳು ಮಹಿಳೆಯರಿಗೆ ನೇಮಕಾತಿ ಮಾಡ್ತಕ್ಕಂಥದ್ದು. ಆಯ್ಕೆ ಪರೀಕ್ಷೆ ದಿನಾಂಕ ಬೇಸಿಗೆ ಕಾಲ ಬದ್ಧ ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಡಿಸೆಂಬರ್ 13, 2025ರಂದು. ಅದೇ ಚಳಿಗಾಲದಲ್ಲಿ ಏಪ್ರಿಲ್ 1, 2026ರಂದು. ಇದು ಪ್ರಕಟಣೆ ನವೋದಯ ವಿದ್ಯಾಲಯ ಸಮಿತಿ. ಧನ್ಯವಾದಗಳು.